Tirupati Seshachalam ಅನೇಕ ಜೈವಿಕ ವೈವಿಧ್ಯಗಳಿಗೆ ನೆಲೆಯಾಗಿದೆ. ಕಲಿಯುಗದ ಜೀವಂತ ದೇವರು ಶ್ರೀ ವೆಂಕಟೇಶ್ವರ ದೇವಾಲಯದ ಸುತ್ತಲೂ ಸುಂದರವಾದ ಶೇಷಾಚಲಂ ಅರಣ್ಯ ಪ್ರದೇಶವಿದೆ. ಈ ಪ್ರದೇಶದಲ್ಲಿ ಹಲವು ಅಪರೂಪದ ಪಕ್ಷಿಗಳು, ಸಸ್ಯಗಳು, ಪ್ರಾಣಿಗಳು ವಿಹರಿಸ್ತಾ ಇರುತ್ತೆ. ಇತ್ತೀಚೆಗೆ ತಿರುಪತಿ ಶೇಷಾಚಲಂ ಅರಣ್ಯದಲ್ಲಿ ಅಪರೂಪದ ಜಾತಿಯ ಚಿನ್ನದ ಹಲ್ಲಿ ಕಾಣಿಸಿಕೊಂಡಿದೆ. ವನ್ಯಜೀವಿ ಛಾಯಾಗ್ರಾಹಕರು ಈ ಅಪರೂಪದ ಹಲ್ಲಿ ಫೋಟೋವನ್ನ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಅರಣ್ಯ ಇಲಾಖೆಯ ಪ್ರಕಾರ ಈ ಚಿನ್ನದ ಹಲ್ಲಿ ಹೆಚ್ಚಾಗಿ ಕತ್ತಲ ಸ್ಥಳದಲ್ಲಿ ಮತ್ತು ಬಂಡೆಗಳಲ್ಲಿ ವಾಸವಾಗಿರುತ್ತದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈ ಹಲ್ಲಿ ಚಿನ್ನದ ಬಣ್ಣದಲ್ಲಿ ಹೊಳೆಯುತ್ತಾ ಇರುತ್ತೆ. ಹೌದು, ಚಿನ್ನದ ಬಣ್ಣದ ಹಲ್ಲಿ ಈ ಹಿಂದೆಯೂ ಕೂಡ ಇತ್ತು. ಆದ್ರೆ ಇತ್ತೀಚೆಗೆ ಅವು ಮಾಯವಾಗ್ಬಿಟ್ಟಿದ್ವು. ಈ ಹಿಂದೆ ಈ ಚಿನ್ನದ ಹಲ್ಲಿಗಳು ಕಲ್ಯಾಣಿ ಅಣೆಕಟ್ಟು ಪ್ರದೇಶದಲ್ಲಿ ಕಾಣಿಸಿಕೊಂಡಿತ್ತು. ಆದ್ರೆ ಈಗ ಅದು ತಿರುಪತಿಯ ಅರಣ್ಯ ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ. ತಿರುಮಲ ಶ್ರೀವಾರಿಯ ಇಳಿಜಾರಿನಲ್ಲಿರುವಂತಹ ಶೇಷಾಚಲಂ ಅರಣ್ಯ ಅನೇಕ ಜೀವಿಗಳನ್ನ ಹೊಂದಿದೆ. ಅಲ್ಲಿ ಅನೇಕ ಅಪರೂಪದ ಪ್ರಾಣಿ ಪಕ್ಷಿಗಳು ಕಾಣಸಿಗುತ್ತೆ. ಈಗ ಈ ಹಲ್ಲಿ ಅರಣ್ಯದಲ್ಲಿ ಕಾಣಿಸಿಕೊಂಡಿದ್ದು ಅಚ್ಚರಿ ಮೂಡಿಸಿದೆ. ತಿರುಮಲ ಶ್ರೀವಾರಿ ದೇವಸ್ಥಾನದಿಂದ 6 ಕಿಲೋಮೀಟರ್ ದೂರದಲ್ಲಿರುವಂತಹ ಶೀಲಾ ತೋರಣಂ ಬಳಿಯ ಚಕ್ರ ತೀರ್ಥದಲ್ಲಿ ಈ ಒಂದು ಚಿನ್ನದ ಹಲ್ಲಿ ನೆಲೆಸಿದೆ. ಹೀಗಾಗಿ ತಿರುಪತಿ ವೆಂಕಟೇಶ್ವರ ವಿಶ್ವವಿದ್ಯಾಲಯದ ಪ್ರಾಣಿಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಎಂ ರಾಜಶೇಖರ್ ಕೂಡ ಈ ಬಗ್ಗೆ ಸಂಶೋಧನೆಯನ್ನ ನಡೆಸಿದ್ದಾರೆ. ಈ ಚಿನ್ನದ ಹಲ್ಲಿಯನ್ನ ಗೋಲ್ಡನ್ lizard ಅಂತ ಕರೆಯಲಾಗುತ್ತೆ. ಈ ಹಲ್ಲಿ ರಾತ್ರಿಯಲ್ಲಿ ಹೆಚ್ಚಾಗಿ ಓಡಾಟವನ್ನ ಮಾಡುತ್ತೆ. ಸಾಮಾನ್ಯವಾಗಿ ಈ ಹಲ್ಲಿ ಚಿನ್ನದ ಬಣ್ಣ, ಕಡು ಹಳದಿ ಮತ್ತು ತಿಳಿ ಹಳದಿ ಬಣ್ಣದಲ್ಲಿ ಇರುತ್ತೆ. ಈ ಹಲ್ಲಿಯು 150 ಎಂಎಂ ನಿಂದ 180 ಎಂಎಂ ಉದ್ದವಾಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈ ಹಲ್ಲಿಯು ಸೂರ್ಯನ ಬೆಳಕು ಅಥವಾ ಶಾಖವಿರುವಂತಹ ಸ್ಥಳದಲ್ಲಿ ಹೆಚ್ಚಾಗಿ ವಾಸವನ್ನ ಮಾಡುವುದಿಲ್ಲ. ಸಣ್ಣ ಸಂಧಿಗಳು, ಕಲ್ಲುಗಳು ಇತರದ್ರಲ್ಲಿ ವಾಸ ಮಾಡುತ್ತೆ. ಈ ಹಲ್ಲಿಗಳು ಸಾಮಾನ್ಯವಾಗಿ ಕತ್ತಲೆಯ ನಂತರ ಕಲ್ಲಿನ ಶಾಖವುಳ್ಳ ಪ್ರದೇಶದ ಸ್ಥಳವನ್ನ ಇಷ್ಟಪಡುತ್ತೆ ಅಂತ ಹೇಳಲಾಗ್ತಾ ಇದೆ.